ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಬೇರೆ ಮತಗಳಿಗೆ ಸೇರಿದವರಿಗೆ ಯೋಗದಿಂದ ಪ್ರಯೋಜನ ಉಂಟೆ. ಯೋಗ ಮಾಡೋದಕ್ಕೆ ನಾವು ಬರೀ ಯಾವ ಮತದವರಾಗಿರಬೇಕು ಅಂದರೆ ಇಲ್ಲಿ ಕೇಳ್ತಾ ಇರೋದು ಬರೀ ಹಿಂದೂಗಳು ಮಾತ್ರ ಯೋಗ ಮಾಡಬೇಕಾ ಅಂತ ಪ್ರಶ್ನೆ ಸದ್ಗುರುಗಳು ಎಲ್ಲಾದರೂ ಹೋದಾಗ ಪ್ರಶ್ನೆ ಕೇಳಿದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಯೋಗ ಅಂದರೆ ಏನು, ಅದರಿಂದ ಆಗೋ ಪ್ರಯೋಜನ ಏನು ಅಂತ. ನಮ್ಮ ಭಾರತ ದೇಶದಲ್ಲಿ ನಾವಿವತ್ತು ಬೇರೆ ಬೇರೆ ಎಲ್ಲ ಎಕ್ಸಸೈಸ್ಗಳನ್ನ ಮಾಡ್ತಾ ಇದ್ದೀವಲ್ವ, ಅದಕ್ಕೆ ಒಂದೊಂದೊಂದೊಂದೊಂದು ಹೆಸರಿದೆ. ಆದರೆ ಯೋಗ ಅನ್ನೋದು ನಮ್ಮ ಪ್ರಾಚೀನ ಕಾಲದಿಂದಲೂ ಇರುವಂಥದ್ದು. ನಾವು ಅದಕ್ಕೆ ಹೆಚ್ಚು ಒತ್ತು ಕೊಡೋದು ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ದಂಗೆ ಬೆಳೆಸ್ದಂಗೆ, ಬರೀ ಉಳಿಸೋದು ಬೆಳೆಸೋದು ಅಲ್ಲ, ನಮ್ಮ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ ಇದೆ ಅನ್ನೋದನ್ನು ನಾವಿವಾಗ ನೋಡೋಣ. ಆ್ಯಂಡ್ ಅದರ ಜೊತೆಗೆ ಹೇಳ್ತಾ ಇದ್ದೀನಿ, ನಮ್ಮ Emo Gym ನೂರ ಎಂಟು ಪ್ರತ್ಯೇಕ ಕಾಯಿಲೆಗಳಿಗೆ ಪ್ರತ್ಯೇಕವಾಗಿ ಯೋಗಗಳನ್ನು ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ಸೊ ಯಾಕೆ ಅಂತ ಅಂದರೆ ಯಾವುದೋ ಒಂದು ಮಾಡೋದ್ರ ಬದಲು ನಮ್ಮ ಭಾರತದ ಒಂದು ಏನು ದೈಹಿಕ ಸ್ಥಿತಿ ನಮಗೆ ಗೊತ್ತಿದೆ ಅಲ್ವಾ, ನಮ್ಮ ನೇಚರ್ ಹೇಗಿದೆ ಅದಕ್ಕೆ ತಕ್ಕಂತೆ ಯೋಗದ ಮೂಲಕ ಯೋಗವನ್ನು ಇವಾಗ ನಾವು Emo Gym ಪರಿಚಯ ಮಾಡ್ತಾ ಇದ್ದೀವಿ. ಅದರಲ್ಲೂ ನೂರ ಎಂಟು ಕಾಯಿಲೆಗಳಿಗೆ ಸ್ಪೆಸಿಫಿಕ್ ಆಗಿ ಯೋಗನ ನಾವು ಮಾಡಿಸ್ತಾ ಇದ್ದೀವಿ, ಮುದ್ರೆಗಳು ಎಲ್ಲನೂ ಕೂಡ. ಸೊ ಅದಕ್ಕೆ ಆದಂಥ ಏನು ಯಂಗ್ ಟ್ರೈನರ್ ಒಬ್ಬರು ಅದಕ್ಕೆ ರೆಡಿ ಇದ್ದಾರೆ. ಇದೆಲ್ಲ ಮಾಡ್ತಿರೋ ಉದ್ದೇಶ ಏನಂತ ಅಂದರೆ, ನಮಗೆ ಗೊತ್ತೇ ಇಲ್ಲ ನಾವು ಮನೆಗಳಲ್ಲಿ ಹೇಗೆ ನಮ್ಮ ಆರೋಗ್ಯನ ನೋಡ್ಕೋಬೋದು ಅಂತ ಹೇಳಿ. ಸೊ ನೋಡೋಣ ಈ ಯೋಗದ ಬಗ್ಗೆ ಏನು ಹೇಳಿದ್ದಾರೆ ಅಂತ. ಯೋಗದಿಂದ ಒಳ್ಳೆಯ ಗುಣಗಳನ್ನು ಕೂಡ ನಾವು ಖಂಡಿತವಾಗ್ಲೂ ಪಡ್ಕೋಬೋದಾ ಅನ್ನೋದು ಇನ್ನೊಂದು ಪ್ರಶ್ನೆ. ಅದಕ್ಕೆ ಇವರೇನು ಹೇಳ್ತಿದ್ದಾರೆ ಅಂದರೆ, ಯೋಗ ಅನ್ನೋದು ತಲೆ ಕೆಳಗಡೆ ಮಾಡಿ ಕಾಲನ್ನ ಮೇಲ್ ಮಾಡಿಕೊಂಡು ನಿಲ್ಲೋ ಅಂಥದ್ದಲ್ಲ, ದೇಹವನ್ನು ಹಲವು ಕೋನಗಳಲ್ಲಿ ಹೆಂಗ್ ಬೇಕಂಗೆ ಬಗ್ಸೋದು ಅಲ್ಲ, ಅದನ್ನು ಯೋಗಾಸನ ಅಂತ ಕರೀತಾರೆ. ಯೋಗ ಆಸನ, ಯೋಗಾಸನ ಅದು ಯೋಗದಲ್ಲಿ ಒಂದು ಚಿಕ್ಕ ಭಾಗ ಅಷ್ಟೆ, ಅದೇ ಯೋಗ ಅಲ್ಲ. ಯೋಗ ಅಂದರೆ ಎಲ್ಲ ವಿಭಿನ್ನತೆಗಳನ್ನು ಮೀರಿ ಉಳಿದಿರುವುದರಲ್ಲಿ ಐಕ್ಯವಾಗುವುದು. ಅಂದರೆ ಡಿಫ್ರೆನ್ಸ್ ಏನೇನಿದೆ ಅದೆಲ್ಲವನ್ನು ಮೀರಿ ನಾವು ಐಕ್ಯವಾಗೋದು, ಎಲ್ಲರಲ್ಲೂ ಒಂದಾಗೋದು, ಎಲ್ಲದರಲ್ಲೂ ಒಂದಾಗೋದು ಯೋಗ ಅಂತ. ಏನು ಯೋಗಾಸನ ಬೇರೆ, ಯೋಗ ಬೇರೆ, ಅದನ್ನು ಇವ್ರು ಹೇಳ್ತಾ ಇರೋದು. ಕೆಲವು ಸಾ ಕೆಲವು ಸಾವಿರ ವರ್ಷಗಳಿಂದಲೂ ಕೂಡ ನಮ್ಮ ದೇಶದಲ್ಲಿ ಯೋಗ ಅಭ್ಯಾಸವನ್ನು ನೀಡ್ತಾ ಬಂದಿದ್ದೀವಿ ಅಲ್ವಾ. ಅದಕ್ಕೆ ಸಾಕಷ್ಟು ಆಧಾರ ಇದೆ. ದೀರ್ಘಾವಧಿ ಅದನ್ನು ಯೋಗಾಭ್ಯಾಸ ಮಾಡಿ ಜೀವನವನ್ನು ಗೆದ್ದಿರುವಂಥ ಸಾಧಕರು ನಮ್ಮ ಜೊತೆಯಲ್ಲಿದ್ದಾರೆ. ಸಾವಿರಾರು ವರ್ಷಗಳಿಂದ ಕೂಡ ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ.
ಯೋಗ ಅನ್ನೋದು ಏನು ಒಂದು ಅದರದ್ದೇ ಆದಂಥ ಒಂದು ಸ್ಥಾನವನ್ನು ಅವತ್ತಿಂದನೂ ಇಟ್ಕೊಂಡು ಬಂದಿದೆ. ನಾಗರಿಕತೆ ಬದಲಾಗಿದೆ, ಭಾಷೆ ಬದಲಾಗಿದೆ, ಮಾಡ್ರನೈಸ್ ಆಗಿದ್ದೀವಿ. ಏನೇ ಏರುಪೇರಾದರೂ ಕೂಡ ಯೋಗ ಮಾತ್ರ ಅದರ ಘನತೆಯನ್ನು ಅದು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅದರಲ್ಲೂ ನಮ್ಮ ಭಾರತದಲ್ಲಿ ಇತ್ತೀಚೆಗಂತೂ ಯೋಗ ಡೇ ಅಂತ ಕೂಡ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ ಅಷ್ಟು ಪ್ರಯೋಜನ ಇದೆ ನಮ್ಮ ಯೋಗದಲ್ಲಿ. ಆ್ಯಂಡ್ ಅದು ನಾವು ಪ್ರಾಕ್ಟೀಸ್ ಮಾಡಬೇಕು. ಆ್ಯಂಡ್ ಅದೇ ನಮ್ಮ ಮೂಲ ಕೂಡ, ನಮ್ಮ ಭಾರತದ ಮೂಲ ಕೂಡ ಅನ್ನೋದನ್ನು ಅರ್ಥ ಮಾಡಿಸೋದಕ್ಕೆ ಕ್ರಮಬದ್ಧವಾದ ಯೋಗ, ಕರೆಕ್ಟಾಗಿ ನಾವು ಆರ್ಡ್ರಾಗಿ ಮಾಡುವಂಥ ಕ್ರಮಬದ್ಧವಾದ ಯೋಗ ಒಂದು ವಿಜ್ಞಾನ ಕೂಡ ಅಂತ ಹೇಳ್ತಾ ಇದ್ದಾರೆ. ಒಂದು ಬಲ್ಪು ಆನ್ ಮಾಡೋದಕ್ಕೆ ಅದರದ್ದು ಸ್ವಿಚ್ ಆನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತೀವಿ, ಕರೆಕ್ಟಾ? ಇದನ್ನು ತಿಳ್ಕೊಳ್ಳೋಕ್ಕೋಸ್ಕರ ನಾವು ದೊಡ್ಡ ಎಜುಕೇಷನ್ ಮಾಡೋದು ಬೇಡ. ಸಣ್ಣ ಮಗುಗೂ ಕೂಡ ಈ ಈ ಸ್ವಿಚ್ ಆನ್ ಮಾಡಿದ್ರೆ ಈ ಲೈಟ್ ಆನ್ ಆಗುತ್ತೆ ಅಂತ ಹೇಳ್ಕೊಟ್ರೆ ಹೋಗಿ ಆನ್ ಮಾಡುತ್ತೆ. ಅದಕ್ಕೋಸ್ಕರ ಸ್ಕೂಲಿಗೆ ಹೋಗಿ ಕಲಿಬೇಕು ಅಂತ ಇಲ್ಲ. ಹಾಗೆ ಯೋಗನೂ ಕೂಡ ಇದು ವಿದ್ಯಾವಂತರಿಗೆ ಮಾತ್ರ, ಅವಿದ್ಯಾವಂತರಿಗೆ ಮಾತ್ರ ಅಂತ ಯಾವುದೇ ಭೇದ ಭಾವ ಇಲ್ಲ. ಇದು ಈ ಸಂಸ್ಕೃತಿಯವ್ರಿಗೆ ಮಾತ್ರ, ಇದು ಈ ಮತದವರಿಗೆ ಮಾತ್ರ ಅನ್ನೋ ಸೀಮಿತ ಇಲ್ಲ. ಇದು ಯಾವ ಗುಂಪಿಗೂ ಕೂಡ ಒಳಪಟ್ಟಿಲ್ಲ. ಯಾವುದೇ ಒಂದು ಯಾರೇ ಆಗಿದ್ರೂ ಕೂಡ ಇದನ್ನು ಅಭ್ಯಾಸ ಮಾಡಬಹುದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಯಾರೊಂದಿಗೂ ಇದು ಬೆಸೆದುಕೊಂಡಿಲ್ಲ, ಯಾರೊಂದಿ ಯಾರಿಂದನೂ ದೂರ ಹೋಗಿಲ್ಲ. ಇದಕ್ಕೆ ಪ್ರತ್ಯೇಕ ಮಹತ್ವ ಇದೆ ಯೋಗದಲ್ಲಿ. ಪ್ರಪಂಚದಲ್ಲಿ ಪ್ರಸಿದ್ಧ ವಿಜ್ಞಾನಿಗಳು, ಹೆಸರಾಂತ ವೈದ್ಯರು, ಖ್ಯಾತ ವಿದ್ಯಾಭ್ಯಾಸ ತಜ್ಞರು, ಯಶಸ್ವಿ ಉದ್ದಿಮೆ ಉದ್ದಿಮೆದಾರರು ಪ್ರತಿಯೊಬ್ಬರೂ ಕೂಡ ಯೋಗದಿಂದ ಪ್ರಯೋಜನ ಪಡ್ಕೊಂಡಿರೋರಿದ್ದಾರೆ. ತುಂಬ ಜನ ಸೆಲೆಬ್ರಿಟೀಸ್ಗಳಿವತ್ತು ಯೋಗಾನ ಅವರು ಏನು ಹೇಳ್ತಾರೆ ಡೈಲಿ ರೊಟೀನಲ್ಲಿ ಕಂಪಲ್ಸರಿ ಮಾಡ್ತಾರೆ. ಸಕ್ಸಸ್ಫುಲ್ ಉಮ್ ಏನು ಆಂಟ್ರಪ್ರನರ್ಸ್ ಕೂಡ ಇದನ್ನು ಮಾಡ್ತಾರೆ. ನಮ್ಮ ನರೇಂದ್ರ ಮೋದಿ ಅವರು ಕೂಡ, ನಮ್ಮ ಏನು ಹೇಳ್ತಾರೆ ಪ್ರಧಾನಮಂತ್ರಿ ಕೂಡ ಅದನ್ನು ಮಾಡ್ತಾರೆ. ಅಂದರೆ ಯಾರಿಗದ್ರ ಬಗ್ಗೆ ಗೊತ್ತಿದೆ ಅವರು ಇದನ್ನು ಫಾಲೋ ಮಾಡ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹೊರದೇಶದಲ್ಲೂ ಕೂಡ ಇವಾಗ ಇದು ಬಹಳ ಏನು ಪಾಪ್ಯುಲರ್ ಆಗಿದೆ. ಆದರೆ ಇದನ್ನು ನಾವು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಕಲಿಸ್ಕೊಡ್ತಾ ಇದ್ದೀವಲ್ವಾ. ನಮ್ಮ ಯೋಗ ಪ್ರತಿ ಹಳ್ಳಿ ಹಳ್ಳಿಗೂ ಇವತ್ತು ಗೊತ್ತಿದೆ. ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಇದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದಾರೆ. ಸೊ ನೀವು ಗಂಡಸರಾಗಿರಿ, ಹೆಂಗಸರಾಗಿರಿ, ಕಪ್ಪಾಗಿರಿ, ಕೆಂಪಾಗಿರಿ, ಬೆಳ್ಳಗಿರಿ, ಭಾರತದವರಾಗಿ, ಅಮೆರಿಕದವರಾಗಿ, ಯಾರಾದರೂ ಆಗಿ, ಯೋಗಾಗೆ ಯಾವುದೇ ಯೋಗ ಯಾವುದನ್ನು ಕೂಡ ಪರಿಗಣಿಸಲ್ಲ. ಯೋಗಾಗೆ ಯಾವುದೇ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರು ಕೂಡ ಕ್ರಮಬದ್ಧವಾದ ಯೋಗವನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಯೋಗ ಅಭ್ಯಾಸವನ್ನು ಮಾಡೋದ್ರಿಂದ ನಾವು ಸಂಕುಚಿತ ಎಲ್ಲೆಗಳಿಂದ, ಅಂದರೆ ಮೀನ್ ಮೆಂಟ್ಯಾಲಿಟಿ ಅಂತ ಹೇಳ್ತೀವಿ. ಸೊ ಆ ಮೀನ್ ಮೆಂಟ್ಯಾಲಿಟಿಯಿಂದ ಹೊರಗೆ ಬರ್ಬೋದು. ಮಾನಸಿಕತೆಯಲ್ಲೂ ಕೂಡ ನಾವು ಮಾನಸಿಕವಾಗೂ ಕೂಡ ಮೀನ್ ಮೆಂಟ್ಯಾಲಿಟಿಯಿಂದ ಹೊರಗೆ ಬರ್ಬೋದು. ದೇಹದಲ್ಲೂ ಕೂಡ ಅತ್ಯದ್ಭುತವಾದ ಆರೋಗ್ಯವನ್ನು ನಾವು ಅನುಭವಿಸ್ಬೋದು. ಭಾವನೆಗಳಲ್ಲೂ ಕೂಡ ಮಹಾ ಆನಂದವನ್ನು ನಾವು ಅನುಭವಿಸ್ಬೋದು. ಯೋಗದಲ್ಲಿ ಬರೀ ದೈಹಿಕ ಫಿಟ್ನೆಸ್ಸಿಗೆ ಮಾತ್ರ ಅಲ್ಲ, ಅದು ನಮ್ಮ ಮಾನಸಿಕ ಭಾವನಾತ್ಮಕ ಮತ್ತು ದೈಹಿಕ ಮೂರಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಈ ಲೋಕದಲ್ಲಿ ಯಾವುದೇ ಆಟವನ್ನು ಆಡಿ ನೀವು ಒಳಗಡೆ ಸ್ವಲ್ಪನೂ ನೋವಿಲ್ಲದೆ ನೀವು ಆಟವನ್ನು ಆಡಬಹುದು. ವ್ಯಾಪಾರ, ಕುಟುಂಬ, ಆಧ್ಯಾತ್ಮ, ಯುದ್ಧ ಕೂಡ ನೀವು ನಿಮ್ಮ ಆಂತರಿಕ, ನಿಮ್ಮ ಒಳಗಡೆ ಯಾವುದೇ ಆಘಾತವನ್ನು ಮಾಡಿಕೊಳ್ಳದೆ ನೀವು ಎಲ್ಲವನ್ನ ನಿಭಾಯಿಸ್ಬೋದು. ಯೋಗವನ್ನು ಸರಿಯಾಗಿ ಕ್ರಮಬದ್ಧವಾಗಿ ಅಭ್ಯಾಸ ಮಾಡೋದ್ರಿಂದ, ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ. ಸೊ ಒಳ ಮನಸ್ಸಿನಲ್ಲಿ ಇದರ ಅನುಭವಗಳನ್ನು ನಾವು ಅನುಭವಿಸ್ಬೇಕು. ಆಗ ಹೊರಗಿಂದ ಆಗುವಂಥ ಹಾನಿಗಳು ನಮಗೆ ಆಗೋದಿಲ್ಲ. ಸೊ ಆಸೆ ಪಡಬೇಕು, ನಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಯಶಸ್ಸು ಲಭಿಸುತ್ತೆ ಅಲ್ವಾ? ಆಸೆ ಪಡಬೇಕು, ನಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ನಮಗೆ ಯಶಸ್ಸು ಲಭಿಸುತ್ತೆ. ಎಷ್ಟು ಮಟ್ಟಿಗೆ ನಾವು ಆಸೆ ಕೆಲಸ ಮಾಡ್ತೀವಿ ಅಷ್ಟರ ಮಟ್ಟಿಗೆ ನಮಗೆ ರಿಸಲ್ಟ್ ಸಿಗುತ್ತೆ. ಆಸೆಯೊಂದಿಗೆ ನಾವು ಕ್ರಿಯಾಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು ಅಲ್ವಾ? ಸೊ ಇದೆಲ್ಲದ್ರ ಜೊತೆಗೆ ಸಂತೋಷವಾಗಿರಬೇಕು. ಇದೆಲ್ಲ ಗೊತ್ತಿದೆ, ಆದರೂ ಕೂಡ ಸಮ್ಟೈಮ್ಸ್ ನಮ್ಮ ಜೀವನದಲ್ಲಿ ನಾವು ಸೋಲ್ತೀವಿ, ದುಃಖ ಬರುತ್ತೆ, ಆಮೇಲೆ ಲೈಕ್ ನಾವು ಅಂದ್ಕೊಂಡಿದ್ದು ಸಿಗೋದಿಲ್ಲ, ನಾವು ಅಂದ್ಕೊಂಡಿದ್ದು ಇನ್ನು ಎಲ್ರಿಗೂ ಒಂದೇ ಮಟ್ಟದಲ್ಲಿ ಹಣ, ಪದವಿ, ಅಧಿಕಾರ, ಅನುಕೂಲಗಳು ನಮಗೆ ಸಿಗದೆ ಹೋಗ್ಬೋದು. ಆದರೆ ಯೋಗಾಭ್ಯಾಸಗಳನ್ನು ಕ್ರಮಬದ್ಧವಾಗಿ ಮಾಡೋದ್ರಿಂದ ನಾವು ಎಲ್ಲ ಎಲ್ಲರಿಗೂ ಒಂದೇ ಮಟ್ಟದ ಆಂತರಿಕ ಆನಂದವನ್ನು ನಾವು ಅನುಭವಿಸ್ಬೋದು. ಯಾವ್ದು ಸಿಗಲಿ ಸಿಗದೆ ಇರಲಿ ಕೂಡ ನಾವು ಆನಂದವಾಗಿ ಇರ್ಬೋದು. ಜಗತ್ತಿನಲ್ಲಿ ಅಸಂಖ್ಯಾತ ಜನರು ಇವಾಗ ಇದರ ಒಂದು ಹಿತವನ್ನು ಅನುಭವಿಸ್ತಾ ಇದ್ದಾರೆ. ಸೋಲು ಎಂಬುದು ಇಲ್ಲಿ ಇಲ್ಲಿ ಇಲ್ಲವೇ ಇಲ್ಲ. ಯೋಗದಲ್ಲಿ ಸೋಲು ಅನ್ನೋದೇ ಇಲ್ಲ. ಇದು ಒಳಗಿನ ಆಂತರಿಕ ಶಕ್ತಿಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ, ನಿಮ್ಮ ಕ್ರಿಯಾಶೀಲತೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ, ಕೆಲಸವನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ, ಡಿಸಿಪ್ಲಿನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಮಾನಸಿಕ, ಭಾವನಾತ್ಮಕ, ದೈಹಿಕ ಎಲ್ಲದರಲ್ಲೂ ಕೂಡ ಇದು ವರ್ಕ್ ಮಾಡುತ್ತೆ. ಆಧ್ಯಾತ್ಮದ ಒಂದು ಹಾದಿಗೂ ಕೂಡ ಇದು ಕರ್ಕೊಂಡೋಗುತ್ತೆ. ಸೊ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಯೋಗದ ಅದ್ಭುತವಾದ ಬಾಗಿಲನ್ನು ನಿಮ್ಮ ಲೈಫಲ್ಲಿ ಓಪನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಈ ಚಾಪ್ಟರ್ನ ಕೇಳಿಸ್ಕೊತಿದ್ದೀರಾ, ನಿಮ್ಮೆಲ್ರಿಗೂ ನಾನು ಹೇಳೋದೇನೆಂದರೆ, ನಾವೆಲ್ಲರೂ ಯೋಗಾಭ್ಯಾಸವನ್ನು ಮಾಡೋಣ ಆ್ಯಂಡ್ ಯೋಗಕ್ಕೆ ಪ್ರಿಯಾರಿಟಿ ಕೊಡೋಣ. ನಮ್ಮ ಲೈಫಲ್ಲಿ ಅಟ್ಲೀಸ್ಟ್ ಯೋಗನ ನಮ್ಮ ಲೈಫಲ್ಲಿ ರೊಟೀನ್ ಮಾಡ್ಕೊಳ್ಳೋಣ. ಇದನ್ನು ನಮ್ಮ ನೆಕ್ಸ್ಟ್ ಮಕ್ಕಳುಗಳಿಗೆ ಹೇಳ್ಕೊಡೋಣ. ಸೊ ಎಲ್ಲ ಮನೆಯವರೆಲ್ಲ ಸೇರಿ ಬೆಳಗ್ಗೆ ಹೊತ್ತು ಯೋಗ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಖಂಡಿತ ಯೋಗ ಅನ್ನೋದು ನಮ್ಮ ಭಾರತದ ಪ್ರಾಚೀನ ಸಂಸ್ಕೃತಿ ಕೂಡ ಹೌದು. ನಮ್ಮ ನಮ್ಮ ಲೈಫಿಗೆ ಈಗಿನ ಸ್ಪೆಷಲಿ ಈಗಿನ ಜನ್ರೇಷನ್ಗೆ ಬಹಳ ಅವಶ್ಯಕತೆ ಇದೆ. ಸೊ ಎಲ್ಲರೂ ಯೋಗವನ್ನು ಅಭ್ಯಾಸ ಮಾಡೋಣ. ಯೋಗನ ಸಂಪಾದನೆ ಕರೆಕ್ಟಾಗಿ ಮಾಡಿದ್ರೆ ಯೋಗ್ಯತೆ ಬರುತ್ತೆ ಅಂತ. Thank you.